KR Pete taluk Hemagiri ರಸ್ತೆ ಕುಂದನಹಳ್ಳಿ ಸಮೀಪ KSRTC ಬಸ್ ಅಪಘಾತವಾಗಿದೆ. ಆಲೇನಹಳ್ಳಿಯಿಂದ ಮಾರ್ಗವಾಗಿ ಕೆಆರ್ಪೇಟೆ ಬರ್ತಾ ಇದ್ದ ಬಸ್ಸು ಅಪಘಾತವಾಗಿದೆ. ಬಸ್ ಅತಿಯಾದ ವೇಗವಾಗಿ ಬರ್ತಾ ಇದ್ದ ಪರಿಣಾಮ ಅಪಘಾತವಾಗಿದೆ. ಚಾಲಕನ ಅಜಾಗರೂಕತೆಯೇ ಅಪಘಾತವಾಗಲು ಕಾರಣ ಎಂದು ಸ್ಥಳೀಯರು, ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದ ಪ್ರಯಾಣಿಕರು ಆರೋಪವನ್ನ ಮಾಡ್ತಾ ಇದ್ದಾರೆ. ಬಸ್ನಲ್ಲಿಂದ 25ಕ್ಕಿಂತ ಹೆಚ್ಚು ಪ್ರಯಾಣಿಕರಿಗೆ ಗಾಯವಾಗಿದೆ. ಬಹುತೇಕ ಬಸ್ನಲ್ಲಿ ಪ್ರಯಾಣಿಕರು ತುಂಬಿದ್ರು. ಚಾಲಕನ ನಿಯಂತ್ರಣ ತಪ್ಪಿ ದೊಡ್ಡ ಮರಕ್ಕೆ ಬಸ್ ಡಿಕ್ಕಿಯಾಗಿದೆ. ಡಿಕ್ಕಿಯ ರಭಸಕ್ಕೆ ಬಸ್ ನಜ್ಜುಗುಜ್ಜಾಗಿದೆ. ಶಾಲಾ ಮಕ್ಕಳು ಸೇರಿದಂತೆ ಹಲವರಿಗೆ ಗಂಭೀರ ಗಾಯಗಳಾಗಿವೆ. ಗಾಯಾಳುಗಳು ಕೆಆರ್ಪೇಟೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಸ್ಥಳಕ್ಕೆ ಶಾಸಕರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಹೆಚ್ಚಿನ ಚಿಕಿತ್ಸೆಗೆ ಗಾಯಾಳುಗಳನ್ನ ಮೈಸೂರು ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ.
ಹಲೋ, ನಮಸ್ತೆ ನಮಸ್ತೆ. ಒಂದ್ 2 ನಿಮಿಷ ಮಾತಾಡ್ತೀನಿ ನಾನು. 2 ನಿಮಿಷ, ಒಂದ್ 2 ನಿಮಿಷ ನಾನೇ ಮಾತಾಡ್ತೀನಿ ನಾನು.
ಅಣ್ಣ, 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 ಬಸ್ಸು ಆಲ್ಮೋಸ್ಟ್ ಅವಧಿ ಮೀರಿ ತಾಲೂಕಲ್ಲಿ ಎಷ್ಟೋ ಬಸ್ಗಳು ಅಣ್ಣ ಅವಧಿ ಮೀರಿ.
ಹಲೋ ಸರ್, ನೋಡಿ, ಅದು KRಪೇಟೆ ಇನ್ಸಿಡೆಂಟ್ ಗೊತ್ತಾಯ್ತಲ್ಲ ನಿಮಗೆ? ಎಲ್ಲಿ, ಯಾವ ಹಾಸ್ಪಿಟಲ್ ಅರೇಂಜ್ ಮಾಡಿದಿರಿ?
ಕಳ್ಸಿ ನೋಡು, ಇವ್ನ್ ಕಳ್ಸಿ ನೋಡು, ನಂಬರ್ ಗ್ರೂಪ್ ಮಾಡಿ, ನಂಬರ್ ಗ್ರೂಪ್ ಮಾಡಿ ಇನ್ನು.
ಹಾ, ಇಲ್ಲ, ಸ್ವಲ್ಪ ಒಳ್ಳೆ ಹಾಸ್ಪಿಟ್ಲ್ಗೆ ರೆಫರ್ ಮಾಡಿಸಿ. ಅಲ್ಲಿ ಅದು ಹೆಂಗಾಯ್ತಂತೆ ಅದು? ಹೌದಾ? ಇಲ್ಲಿ ನಮ್ಮಲ್ಲಿ ಇಲ್ಲ ಇಲ್ಲ, ಸ್ವಲ್ಪ ವಿಚಾರವಂತ ಪತ್ರಿಕೆಯವ್ರು ಹೇಳ್ತಿರೋದು ಹಳೆ ಬಸ್ ಹಾಕಿದ್ದಾರೆ, ಸ್ವಲ್ಪ ಕಂಡೀಷನ್ ಇಲ್ದಿರೋ, ಸ್ಟೇರಿಂಗ್ ಕಟ್ ಆಗಿದೆ ಅಂತ ಹೇಳ್ತಾರೆ.
ಲೋಕಲ್.
ನೋಡಿ, ಹಂಗಿದ್ರೆ ಸ್ವಲ್ಪ ಕ್ಲಿಯರ್ ಮಾಡಿಸಿ ಅವನ್ನ.
ಅವಧಿ ಮೀರಿ.
ಸುಮ್ಮನೆ ಇಲ್ಲಿ ಮೇಜರು ಮಕ್ಕಳು ಸ್ಕೂಲ್ ಬರೋ ಟೈಮು, ಬೆಳಿಗ್ಗೆ ಬೆಳಿಗ್ಗೆನೇ ಆಗಿರೋದು, ಸ್ಕೂಲ್ ಮಕ್ಳಿಗೆ ಜಾಸ್ತಿ ಏಟ್ ಆಗಿದೆ. ಹಂಗಾಗ್ಬಿಟ್ಟದ ಇಲ್ಲಿ, ತೀರಾ ಹಿಂಸೆ ಆಯ್ತದೆ. ಹ್ಮ್. ಮತ್ತೆ ಇಲ್ಲಿ ಬರೋದ್ಕಿಂತ ಅಲ್ಲಿ ಮೊದಲು ಪೇಷಂಟ್ ನೋಡಕ್ ಕಾಲ್ ಮಾಡಿಸಿ.
ಬಿಡಿ ಬಿಡಿ, ಬನ್ನಿ ಬನ್ನಿ. ಪೇಷಂಟ್ ಬನ್ನಿ ಬಿಡಿ, ಬನ್ನಿ ಬನ್ನಿ. ಇನ್ನಿಲ್ಲ ಕೊಡೋಣ.
ಸ್ವಲ್ಪ ಸೀರಿಯಸ್ ಮಾಡಿಸಿ,
ಬನ್ನಿ ಬನ್ನಿ. ಅವ್ರು ಹೋಗೋದಿಲ್ವಂತ.
ಸುಮಾರು ಒಂದು 10-15 ಜನ ಗೇಟ್ ಆಗ್ಬಿಟ್ಟಿದೆ.
ನೋಡಿ, ಸ್ವಲ್ಪ ಬೇಗ ಅರೇಂಜ್ ಮಾಡಿಸಿ. ನೋಡಿ, ಟೆಕ್ನಿಕಲ್ ಸ್ವಲ್ಪ ರೀಸನ್ ನೋಡಿಸಿ.